ಮುಂದೆ ಹಿಂಗೆ ಜರ್ಕ್ ಹೊಡಿತದೆ ಮುಂದ್ಗಡೆ.
ಅದು ನಾನು ಎ ಬಿ ಎಸ್ ಅನ್ಕೊಂಡೆ ಕಣ.
ಜುಪಿಟರ್ಗೆ ಎ ಬಿ ಎಸ್ ಲೇ.
ಫೈನಲಿ ಇಷ್ಟೊತ್ತಾದಮೇಲೆ ಗಾಡಿ ರೆಡಿ ಮಾಡಿದ್ದೀನಿ. ಈಗ ಎಚ್ ಡಿ ಕೋಟೆಗೆ ಮೂವ್ ಮಾಡಬೇಕು. ಬನ್ನಿ ಫಸ್ಟ್ ಮೂವ್ ಮಾಡೋಣ. ಫೈನಲ್ ಈಗ ಮೂವ್ ಮಾಡಿದೆ. Okay bye. Already railway gate ಹಾಕಿದ್ರು, ಬಟ್ ಈಗ ಏನು ಮೈಸೂರು ಟ್ರಾಫಿಕ್ ಜಾಸ್ತಿ ಆಗ್ತಾಯಿದೆ ಇವಾಗ ಇವಾಗ. ಆಲ್ರೆಡಿ ಹುಡುಗರೆಲ್ಲ ಕಾಡದಲ್ಲಿ ರೆಡಿಯಾಗಿದ್ದಾರೆ.
ಏನಿಲ್ಲ, ಪಾರ್ಟಿನಿಲ್ಲ ಗೀಟಿನಿಲ್ಲ, ಅದು ವರ್ಷ ಪೂರ ಮಾಡ್ತೀವಿ. ಇವತ್ತೇನು ಸ್ಪೆಷಲು?
ನಾನು ಮಾತ್ರ ಇನ್ನೂ ಇಲ್ಲೇ ಇದ್ದೀನಿ.
ಆಗಿದೆ.
ಹಾಂ, ಬರ್ತಾ ಇಲ್ವಾ?
ಬಂತಲ್ಲ, ಆಯ್ತಲ್ಲ, ಮುಗೀತಲ್ಲ ಏಳ್ನೂರು.
ಅಯ್ಯ ಅಲ್ಲ, ಎಲ್ಲ ಚೆಲ್ತೈತೆ.
ಇದು ಫುಲ್ ಆಗಿತ್ತಲ್ಲ ಬಂದ.
ಗಾಡಿ ಗಿಡಿ ಎತ್ಕೊಬಿಟ್ಟದ ಆಮೇಲೆ. ಓ ಅಣ್ಣ ಅಣ್ಣ, ಗಾಡಿ ನೀಟಾಗಿ ಒರೆಸಿದೆ, ಎಲ್ಲ ಗಲೀಜಾಯ್ತು. ಪಾಪ ಲೇಡೀಸ್ ಎಷ್ಟು ಕಷ್ಟ ಬೀಳ್ತಾರೆ, ನಮ್ಮಂಥವ್ರು ತಿರಿಕ ತಿರಿಕ ತಿರಿಕ. ತುಂಬ ದಿನ ಆಯಿತು ಹೋಗಿ, ನೋಡೋಣ ಹೇಗಿದೆ. ಓ ಮನೆಯಲ್ಲಿ ಕಾಣ್ತಾನೆ ಇಲ್ಲ. ಇಲ್ಲೇ ಇದೆ ಮನೆ. ಮನೆ ಪಕ್ಕ ಏನೋ ಹಾಕ್ಬಿಟ್ಟವ್ರೆ.
ಇಲ್ಲ ಕಣಪ್ಪ, ನಂಗ ಕಂಡ್ರೆ ಕಾಣ್ದಾನೆ ಮಾತಾಡ್ಸೋ ಹೋಗ.
ಏನೇನು
ನಮ್ಮ ಮೈಕ್ಳು ನಿಮ್ ದೊಡ್ಡಮ್ಮನವ್ರೆ, ನಮ್ಮ ಮೈಕ್ಳು ನಮ್ಮ ಅಕ್ಕ ತಂಗಾರ ಮಕ್ಳು ಬಂದ್ರೆ ಕಾಣ್ ಎದುರಿಗೆ ಮಾತಾಡ್ಸ್ರು ಮಾತಾಡ್ಸಲ್ಲ, ಒಳಕೋಯ್ತಲ್ಲ.
ಹೆಂಗ್ಯಾರ ನಾಡಿದ್ದು ಬರ್ಬೇಕಲ್ಲ ಇಲ್ಲಿಗೆ.
ನೀನು ಎಲ್ಲ ನಮ್ಮ ನಮ್ಮ ಮುಂದೆ ಬೆಳೆದೋಗಿರೋ ಮಕ್ಳು ನೀವು, ಮಾತಾಡ್ಸ್ತಾ ಇರಕ್ಕದ್ದ ನಾವು ಸಾಕಿರೋ ಮಕ್ಳು ನೀವು.
ಹ್ಞೂ ಹೌದು,
ಇಷ್ಟೊತ್ತಲ್ಲಿ ಎಲ್ಲಿ ಹೋಯ್ತಿದಿ?
ಇಲ್ಲೇ ಚಿಕ್ಕಂತಾಯಿ ಬೆಟ್ಟ.
ಹ್ಞೂ, ಇಷ್ಟು ನೈಟು ನೈಟ್ ಏನು ಅಲ್ಲಿ?
ಹಾಂ, ಅಲ್ಲಿ ಹುಡುಗರೆಲ್ಲ ಮರಿ ತಗೊಬಂದಿದ್ದಾರೆ, ಮಟನ್ ಊಟ.
ಓ ಬೆಳಿಗ್ಗೆಗ? ಓ ಶನಿವಾರ ಅಲ್ವಾ ಬೆಳಿಗ್ಗೆ?
ಹಾಂ, ಬೆಳಗ್ಗೆ.
ಇಲ್ಲ ಭಾನುವಾರ. ಅಯ್ಯೋ, ನಾನಂದ್ರೆ ಶನಿವಾರ ಅಂತ ಕೂತಿದ್ದಿ.
ಓ ಹಬ್ಬದ ಹಬ್ಬ ಕೆಲಸ ಜೋರಾ?
ಹಾಂ, ಅದು ನೀವು ಒಬ್ಬನೇ ಹೋಯ್ತಿದಿ ಈಗ?
ಏ ಎಲ್ಲ ಜೈ ಅವರೆಲ್ಲ ಅಲ್ಲೇ ಬಂದವ್ರೆ ಆಲ್ರೆಡಿ.
ಹಾ, ಹಂಗ ಹೋಯ್ತೀಯ ಈಗ ಎಷ್ಟೊತ್ತಲ್ಲಿ ಒಬ್ಬನೇ.
ಅಲ್ಲೆಲ್ಲ ರೋಡ್ ಸರಿ ಇಲ್ಲ, ಅಲ್ಲೆಲ್ಲ ಒಬ್ನೇ ಹೋಯ್ತಿದೆ ನೀನು. ಬರ್ಬೇಕು ಅಂತಾನೆ ಬೆಳಕು ಮುಂಚೆ.
ಅಯ್ಯೋ ಬರುವೆ, ಇನ್ನು ಹತ್ತು ಕಿಲೋಮೀಟ್ರ್ ಐತೆ ಅವರು ಅವ್ರು ಇರೋ ಜಾಗಕ್ಕೆ.
ಆಗ್ಲಿ ಕಣಪ್ಪ, ರೋಡ್ ಎಲ್ಲ ಸರಿ ಇಲ್ಲ.
ಬರ್ತೀನಿ ಬಿಡು, ನಾಳಿದ್ದು ಹೆಂಗಿದ್ರು ಬರ್ತೀನಲ್ಲ.
ಬೆಳಕಿದ್ದಾಗ್ಲೇ ಬರಕಿಲ್ವಾ?
ಹಾಂ
ಬೆಳಕಿದ್ದಾಗ್ಲೇ
ಈಗ ಹೋಗು, ಈಗ ಆಯ್ತು ಹೋಗಪ್ಪ, ನಿಂತ್ಕೊಬೇಡ.
ಆಯ್ತು
ಜಾಗ ಎಲ್ಲ ಸರಿ ಇಲ್ಲ. ಚಿಕ್ಕ.
ನೋಡಿ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ, ತುಂಬ ದಿನ ಆದಮೇಲೆ ಬಂದರೆ. ಅಯ್ಯಪ್ಪ, ನಾಳೆ ಬರಲ್ಲ ನಾನು, ನಾಳಿದ್ದು ಬರ್ತೀನಿ.
ಜಾತ್ರೆ ನೋಡಲ್ವಾ? ನಾಳಿದ್ದೇನು ಊಟಕ್ಕೆ ಬರ್ತೀಯಾ?
ನಾ ಸೋಮವಾರ ಸಂಜೆ ಬರ್ತೀನಿ.
ಸೋಮವಾರ ಸಂಜೆ ಏನಿತ್ತು ಅಲ್ಲಿ?
ವಾ, ಡ್ಯೂಟಿ ಮುಗಿಸ್ಕೊ ಬರ್ಬೇಕಲ್ಲ.
ಅಲ್ಲಿ ನಾಳೆ ರಜೆ, ನಾಳೆ ರಜೆ ಅಲ್ವಾ?
ಅವ್ರು ಇರಲ್ಲ, ಒಬ್ಬನೇ ಇರ್ಬೇಕಾಯ್ತದೆ.
ನಾಳೆ ರಜಾಕಪ್ಪ. ನೀನು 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 ನನ್ನ ಮಾತು ಕೇಳೋದು ಮತ್ತು ಕೇಳು, ಅಮ್ಮನಿಗೆ ಹೇಳ್ದಿ ಹತ್ರ ಡ್ಯೂಟಿ ಮುಗಿಸ್ಕೊಂಡು ಬಂದ್ಬಿಡು ಇಲ್ಲಿಗೆ ಹತ್ರ. ನಾಳೆ ಸಾಯಂಕಾಲ ನಾ ಇಷ್ಟೊತ್ತಿಗೆ ಬಾಪ, ಇನ್ನೂ ಅದು ಎಂಟು ಗಂಟೆಗೆ ಬಾ ಬೇಕಾರೆ.
ಹಾಂ ಸರಿ ಆಯಿತು. ಹಾಂ ಹಾಂ
ಈಗ ಹೊರಡೋದೇ ಅದು ಒಂಬತ್ತು ಗಂಟೆ ಹತ್ತು ಗಂಟೆ ಆಯ್ತು ಆಯ್ತು.
ಸರಿ ಸರಿ ಆಯಿತು.
ಕಾಫಿ ಕುಡ್ಕೊಂಡು ಹೋಗ.
ಅಯ್ಯೋ ಈಗ ಅಲ್ಲಿ ಅಷ್ಟು ಹೋಗ್ಬೇಕಲ್ಲ.
ಟೀ ಟೀ ಮುಡಿ ಕೊಡೋನಿಗೆ ಅಮ್ಮ ಟೀ.
ಹಾಂ ಏನ ಟೀ ಎಲ್ಲ ಏನು ಬೇಡ, ಬರ್ತೀನಿ ಬಿಡು. ಚಿಕನ್ ತಾಯಿ ಬೆಟ್ಟ ಹಿಂಗೇನಾ?
ಹಾಂ,
ಚಿಕನ್ ತಾಯಿ ಬೆಟ್ಟಕ್ಕೆ
ಟ್ರೈನಲ್ಲಿ ಹೋಗ್ಬೋದಲ್ಲ?
ಇದೇನಾ?
ಹಾಂ, ಅರ್ಧ ಹಾಂ, ನಾನು ಅರ್ಧಾಳೆ.
ನೀವೆಲ್ಲಿಗೆ ನೀವೆಲ್ಲಿಗೆ? ಅರ್ಧಾಳಿ.
ಹಾಂ, ಗೇಟ್ ಗಂಟ ಅದು ಹೋಗ್ಬೇಕು.
ಹಾಂ ಅಲ್ಲಿ ಹುಡುಗರವ್ರೆ, ಅದಕ್ಕೆ.
ಹಾಂ.
ಆಲ್ರೆಡಿ ನಮ್ಮ ಹುಡುಗರೆಲ್ಲ ಏನು ಮಾಡ್ತಾರೆ ನೋಡೋಣ. ಏ ಶೂ ಇಲ್ಲ ಬಿಡ್ಬೇಕಾ? ಜೋ ಒಳಗೆ ಹಾಕು. ಲವ್ ಪ್ರವೀಣ್, ಏನು ಕಲಿಸ್ತಾ ಇದೀಯಾ?
ಕಬಾಬ್ ಮಚ, ಚಿಕನ್ ಕಬಾಬ್
ಚಟಪಟ ಚಟಪಟ.
ಆಗ್ತಾರಲ್ಲ.
ಏಯ್ ಬ್ರೋ, ನೀವು ಯಾರು ಗೊತ್ತಾಗ್ಲಿಲ್ಲ, ನೀವು ನಮ್ಮ ಫ್ರೆಂಡಾ? ಏಯ್ ಅಯ್ ನಂಗೊಂದು ಗ್ಲಾಸ್ ಕುಡಿಲಿ, ಟೇಸ್ಟ್ ಮಾಡ್ತೀನಿ.
ಏ ಇರು ಇರು ಇರು.
ಏಯ್
ಇಲ್ಲ.
ಏಯ್ ಸಾಕಣ.
ಆಯ್.
ಏನು ಸೊಪ್ಪು ಅದು? ಏದ ಯಾವ ಸೊಪ್ಪು ಮಚ್ಚ? ಏನೋ ಸೊಪ್ಪು ಹಾಕ್ಬಿಟ್ಟವ್ರೆ ಇವರು. ಅದೇ ಯಾವ ಸೊಪ್ಪಲ ಇದು ಹಾಕಿರೋದು? ಪುದೀನ ಸೊಪ್ಪು. ಫೈನಲಿ ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಬೆಳಗ್ಗೆ ಆರು ಗಂಟೆಗೆ ವ್ಲಾಗಲ್ಲಿ. ಬಾಯ್. ಕ್ಷಣ ನಂಡಾಗ ನಿನ್ನನು ಅದೇನೋ ಏನೋ ಏನೋ ಆಗಿದೆ.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ಫೈನಲ್ ಈಗ ನಾನು ಚಿಕ್ಕಮ್ಮ ತಾಯಿ ಬೆಟ್ಟ ಬಿಡ್ತಾ ಇದ್ದೀನಿ. ಬಟ್ ನಮ್ಮ ಫ್ರೆಂಡ್ಸ್ ಎಲ್ಲ ಇನ್ನೂ ಮಲಗಿದ್ದಾರೆ. ನಾನು ಮಾತ್ರ ರೈಡ್ಗೋಸ್ಕರ ರೆಡಿಯಾಗಿ ಹೋಗ್ತಾ ಇದ್ದೀನಿ, ನಾನು ಒಬ್ಬನೇ. ಬಟ್ ಇಲ್ಲಿಂದ ಅರವತ್ತೈದು ಕಿಲೋಮೀಟ್ರ್ ಇದೆ ಡೆಸ್ಟಿನೇಷನ್ ಪಾಯಿಂಟು. ಬಟ್ ಜಲ್ದಿ ಕವರ್ ಆಗಬೇಕು. ಈಗ ಆಲ್ರೆಡಿ ಐದು ಕಾಲಾಗಿದೆ. ಆಲ್ರೆಡಿ ಅವರು ಇನ್ನೇನೋ ಒಂದು ಮುಕ್ಕಾಲು ಗಂಟೆಲಿ ಬಂದು ರೀಚ್ ಆಗ್ತಾರೆ. ಬಟ್ ನಾನು ಜಲ್ದಿ ರೀಚ್ ಆಗಬೇಕು. ಗಾಡಿ ಆಲ್ರೆಡಿ ಸ್ಟಾರ್ಟ್ ಮಾಡಿ ವಾರ್ಮ್ ಅಪ್ ಮಾಡಿದ್ದೀನಿ. ಫ್ಯೂಯಲ್ ಎಲ್ಲ ಇದೆ, ಫುಲ್ ಟ್ಯಾಂಕ್, ಏನು ಸಮಸ್ಯೆ ಇಲ್ಲ. ರೋಡ್ ಮಾತ್ರ ಸೈಕ್ ಆಗಿದೆ, ಮೂವ್ ಮಾಡಬೇಕಷ್ಟೇ. ಮೀಟಿಂಗ್ ಪಾಯಿಂಟ್ ಹತ್ರ ಬಂದೆ ಗಾಯ್ಸ್. ಎಲ್ಲಿ ಗಾಯ್ಸ್? ಹಾಂ, ಓ ವಿಜಯಣ್ಣ, ಓ ವಿಜಯಣ್ಣ ಅವ್ರು ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ. ಏನು ಮಾಕಿ ಎಲ್ಲಿ ಅವರು?
ಅಷ್ಟು ಬೇಗ ರೆಡಿ ಆಗೋಯ್ತಾ ನಿಮ್ ಗಾಡಿ?
ಹಾಂ, ಏಯ್ ಎಷ್ಟೊತ್ತು ರೆಡಿ ಮಾಡೋದಲ್ಲ ನಮ್ಮ ಬೈಕಲ್ಲ.
ಒಂದೇ ನೈಟಲ್ಲಿ, ಒಂದೇ ಒಂದು ನೈಟಲ್ಲಿ.
ಎಲ್ಲಿ ಅವರು?
ಹಾ, ಟೀ ರೋಹನು ಬಂದ ಪೆಟ್ರೋಲ್ ಹಾಕ್ಸಕ್ಕೋದ ರೋಹನ್.
ಯಾವ್ದಿದು? ಯಾರು?
ಕುರುಡ ಅಂತ ಗೊತ್ತಿತ್ತವ್ರಿಗೆ, ಆದರೂ ನಿಮ್ ಹೀರೋ ಏನೂ ಮಾಡಿಲ್ಲ.
ಎಷ್ಟು ಜನ?
ಹನ್ನೆರಡು ಜನ ಟೋಟಲ್ ಇದ್ದೀವಿ.
ಹಾಂ, ಈಗ ಹೋಯ್ತಿರೋದೇ ನಾಲ್ಕು ಜನ. ನಾಲ್ಕು ಜನಕ್ಕೆ ನಡಿ ಆಯಿತು, ಇಡ್ಲಿ ತೀರೋಯ್ತದೆ ಆಮೇಲೆ.
ಹೌದಾ, ಬನ್ನಿ ಹೋಗೋಣ. ಎಲ್ಲ ವೆಜಿಟೇರಿಯನ್ ಐತಾ, ಅದಾಯ್ತಾ, ಇದಾಯ್ತಾ ಅಂತ ಫುಲ್ಲು.
ನಾವು ವೆಜ್ಜು ವೆಜ್ ಆಯ್ತಾ ಅಲ್ಲಿ ಅಂತ ಕೇಳ್ತಾರೆ.
ನಾನು ಇವನಿಗೆ ಯಾರೇ ಸನತ್ಗೆ, ಇಲ್ಲ ನೀವೆಲ್ಲ ಮಟನ್ ಚಾಪಿಸ್ ತಿಂತೀರಾ, ನಾನೇನು ತಿನ್ನಲಿ ಅಂದ.
ಹಾ.
ಅದಕ್ಕೆ ನಾನು ಬಾ ಚಟ್ನಿ ಹಾಕ್ಸ್ಕೊಡ್ತೀನಿ ಅಂದೆ. ಹಂಗೂ ಬರಲಿಲ್ಲ ಅದು. ಓಕೆ, ಈಗ ಬ್ರೇಕ್ಫಾಸ್ಟ್ ರೈಡ್ ಸ್ಟಾರ್ಟ್ ಮಾಡೋಣ. ಇಲ್ಲಿಂದ ಹುಣಸೂರು ಹತ್ರ ಇದೆ, ಮೂವತ್ತ ಎಂಟು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಯಾವುದೋ ಸ್ಪೆಷಲ್ ಹೋಟೆಲ್ ಅಂತೆ ಅದು, ನೋಡೋಣ ಹೇಗಿದೆ ಟೇಸ್ಟ್ ಅಂತ. ಇರೋಣ. ಓ ಮೈ, ಇವನೊಬ್ಬ ರೋಡಲ್ಲಿರೋ ಧೂಳೆಲ್ಲ ನನ್ನ ಗಾಡಿಗೆ ನನಗೆ ಹಾಕ್ತಾವನು. ಅಯ್ಯೋ ಶಿವ, ಬ್ಯಾಕ್ ಮಡ್ಗಾಡ್ ಹಾಕೋ ಕಾಮನ್ ಸೆನ್ಸ್ ಇಲ್ಲ ಅವನಿಗೆ. ಹಾಂ, ಅಯ್ಯ ನಿಂದೇನು ಕಡಿಮೆ ಆರ್ತೈತಾ ಗುರು ಧೂಳು?
ಧೂಳ ಆರ್ತೈತೆ ಅದು ಓಕೆ, ಅದು ಅದೇನ್ ಹಾರಿಲ್ವಲ್ಲ, ಅದನ್ನ ಟಾರ್ಚ್ ಮಾಡ್ದೆ.
ಹಾಂ, ಏ ಬಿಡ, ಇವತ್ತು ಒಳ್ಳೆ ದಿನ ನಿಂಗೆ ಇವತ್ತು. ಏ ತೊಳೆಯೋಣ ಬಿಡ. ಅಯ್ಯ ಹೊಳೆ ಐತೆ ಬಾರ ಇಲ್ಲಿ ಕೆಳಗಡೆ.
ಇಲ್ಲಿ ನೋಡ್ರಿ, ಬಟ್ಟೆ ಇಟ್ಬಿಟ್ಟಿರೋದು.
ಏಯ್ ರೋಡೇನು ನಾನ ಇದು ಹಳ್ಳಿ ರೋಡಪ್ಪ ಇದು, ನಾವು ಕಾಮನ್ ಇದು. ಆಫ್ ಮಾಡು ಗಾಡಿನ ಯಾಕೆ?
ಏ ನನ್ನ ಟೈರ್ ಎಲ್ಲೂ ಇಲ್ವಲ್ಲ ತುಪ್ಪೆ.
ಲೋ ನೀನು ಲೆಫ್ಟಿಗೆ ಬಂದೆ, ನಾನು ರೈಟಿಗೆ ಬಂದಲ್ಲ ಅವಾಗ ಅಲ್ಲಿತ್ತು, ನಾನು ಮುಂದೆ ಬಂದಲ್ಲ ಅವಾಗ ಆರ್ತೋ ಅವನಿಗೆ.
ಓ
ಸಮಸ್ಯೆ ಏನಿಲ್ಲ. ಗಜ ಏನೋ ಹೇಳ್ತೀನಲ್ಲ ನಿಂಗೆ,
ಹಿಂಗೆ ಗೊತ್ತಾ, ಫ್ಲೈಯಿಂಗ್ ಶಾಟ್ ಹಿಂಗ್ ಹಿಂಗ್ ಬಂದಿದ್ದು ಹಿಂಗೆ.
ಬನ್ನಿ ಹೋಣ ಅಲ್ಲಿ.
ಇದಾ ವ್ಯೂ ಪಾಯಿಂಟ್.
ಹಾ, ಇನ್ನೊಂದು ಇದೆ ಇದೆ ವ್ಯೂ ಪಾಯಿಂಟ್.
ನಂದಲ್ಲಪ್ಪ ಪ್ರಜ್ವಲ್ ಬೈ ಕಳ್ಸಿರೋದಲ್ಲಿ.
ಆಯ್ಯ ನಮ್ಮ ಲಾಯರ್ ಬೈ ಬರೀ ಇಂಥದೇ ತೋರ್ಸೋದು, ಬರೀ ಹೊಳೆ ತೋರ್ಸೋದು, ಇದೇ ತೋರ್ಸೋದ ಹೋಯ್ತು.
ಎಲ್ಲಿ ಅವರು ಬರಲಿಲ್ಲ. ಓ, ಇದು ವಾಟರ್ ಲೆವೆಲ್ ಗೊತ್ತಾಗುತ್ತಲ್ವಾ ಇಲ್ಲಿ?
ಅಯ್ಯೋ ಮೊದಲೇ ಬೇರೆ ಶೂ ಹಾಕಿದ್ದೀನಿ. ಏನು ಬ್ರೋ ಇದು?
ಸಿವಿಕ್ ಸೆನ್ಸ್ ಇಲ್ಲ ಬಡತಾವು.
ಯಾರಿಗೂ ಇಲ್ಲ. ಯಾರು ಯಾರು
ಯಾವಾಗಲೂ ನೈಂಟಿ ಹಂಡ್ರೆಡು ಅಂತ ಅದ್ರಲ್ಲಿ ನೂರ ಇಪ್ಪತ್ತು ನೂರ ಮೂವತ್ತು ಹೊಡೆದ್ರು ಅಷ್ಟಲ್ಲಿ ಹೋಯ್ತಾ ಇದ್ದೀನಾ ಅನ್ನಿಸ್ತೈತೆ ಅಂತ ಗಾಡಿ.
ಹ್ಮ್ ನಾನು ಬಂದಿದ್ದು ಮಧ್ಯದಲ್ಲಿ ಒಂದು ಒನ್ ಫಿಫ್ಟಿ ಹೊಡೆದೆ,
ಇದೆಷ್ಟೋ ಇದೆ? ನೂರ ನೂರ ಅರವತ್ತೆಂಟು,
ನೂರ ಎಪ್ಪತ್ತು ಮ್ಯಾಕ್ಸ್.
ನೀವಾ
ಅದು ಸ್ಪೀಡೋ ಎರರ್ ಬರ್ತದೆ,
ನೂರ ಎಪ್ಪತ್ತು ಹೋಗಲ್ಲ. ಏ ಹೋಗಲ್ಲ ನೂರ ಎಪ್ಪತ್ತು.
ಸ್ಪೀಡ್ ಎರರ್ ಬರುತ್ತೆ.
ಸ್ಪೀಡ್ ಎರರ್ ಬರ್ತದೆ ನೂರ ಎಪ್ಪತ್ತಲ್ಲಿ.
ಅಯ್ಯೋ ನಾಲ್ಕು ಯಾ ನೂರ ಇಪ್ಪತ್ತು ಹೋಗ
ಹಾಯ್, ಹಲೋ, ನಮಸ್ಕಾರ ಆ ಶಬ್ದನೇ ಕಲ್ತಿಲ್ಲ ಅವರು. ಮಾತೆತ್ತಿದ್ರೆ ಅಮ್ಮ ಅಕ್ಕ ಅಮ್ಮ ಅಕ್ಕ, ಕಲ್ಚರ್ ಹಂಗೆ ಬಂದ್ಬಿಟ್ಟಿದೆ ಅದು.
ಅಂದ್ರೆ ಬರೀ ಒಂದೇ
ನಿಧಾನಕ್ಕೆ
ಈಗ ಹೊಸ ತಗೋಬೇಕಾ ಈಗ ಅನಿಗಾರ್ಡು
ಆರ್ ಸಿ.
ಇಲ್ಲ, ಚೆನ್ನಾಗೈತೆ ಅದು.
ಎರಡೂವೆ ಒಂದು.
ಪ್ಯಾಂಟ್ ಅರ್ಧ. ನಿನ್ನೆ ಸಂಜೆ ಮೂರು ಗಂಟೆಲಿ ಸ್ಟಾರ್ಟ್ ಮಾಡಿದ್ದು ಗಾಡಿ ರೆಡಿ ಮಾಡೋಕ್ಕೆ.
ಓ, ಮಾಡಿರ್ಲಿಲ್ವಾ?
ಏ ಅಲ್ಲೇ ಬಿಟ್ಬಿಟ್ಟಿದೆ ಗಾಡಿ, ಇವನು ಬಂದಾಗ ರೆಡಿ ಮಾಡ್ತಿದ್ವಿ.
ನಮ್ದು ಒಂದ್ ತಿಂಗಳು ಮಾಡ್ತಾನೆ ಅವ್ರೆ.
ಓ, ಆರ್ ಸಿ.
ನಿಧಾನಕ್ಕೆ ಮಾಡೋಣ ಒಂದು.
ಹ್ಮ್
ನಿಧಾನಕ್ಕೆ ಮಾಡಿ ಅಂತ ನಾನೇ ಹೇಳ್ದೆ, ಬಟ್ ಈ ರೈಡ್ ಅಷ್ಟೊತ್ತಿಗೆ ಮಾಡಿ ಅಂದಿದ್ದಾನೆ.
ಈ ರೈಡಲ್ಲಿ ಜಾಸ್ತಿ ಜನ ಬರಲ್ಲ ಅಂತ ನಂಗೆ ಗೊತ್ತಿತ್ತು, ಅದಕ್ಕೆ ಕೊಟ್ಟೆ ನನಗೆ.
ಹೆಂಗೋ ಸುಮ್ಮನೆ ಅಟೆಂಡೆನ್ಸ್ ಮೇಂಟೈನ್ ಮಾಡೋಕ್ಕಾರು ಬರೋದಷ್ಟೇ.
ಹ್ಮ್
ಅಟ್ಲೀಸ್ಟ್ ಗಾಡಿ ಅವರು ವೀಕೆಂಡಿಗೆ ತೆಗಿತೀವಿ ಆಚೆಗೆ, ಒಂದು ಲಾಂಗ್ ರೈಡ್ ಆಯ್ತಾ ಅಷ್ಟೇ ಖುಷಿ ಪಡಬೇಕು. ಮನೇಲಿ ಅದನ್ನೇ ಬೈತಾ ಇರ್ತಾರೆ, ಅದೇನು ನಿಲ್ಸ್ಕೊಂಡು ನಿಲ್ಸ್ಕೊಂಡು ಅದು ಏನು ಹಿಂಗೆ ನಾಲ್ಕು ನಾಲ್ಕು ಗಾಡಿ ನಿಲ್ಸಿದ್ಯಾ ಅನ್ಕೊಂಡು ಬೈತಾ. ಹಾಗೆ
ಹ್ಮ್
ಅದು ಹಿಂಗೆ ಬ್ರೇಕ್ ಹಿಡಿದ್ರೆ ಹಿಂಗೆ ಮುಂದೆ ಹಿಂಗೆ ಜರ್ಕ್ ಹೊಡಿತದೆ ಮುಂದ್ಗಡೆ.
ಅದು ನಾನು ಎ ಬಿ ಎಸ್ ಅನ್ಕೊಂಡೆ ಕಣ.
ಜೂಪಿಟರ್ಗೆ ಎ ಬಿ ಎಸ್ ಲೇ.
ಅಯ್ಯೋ, ನಾ ಸ್ಟಾರ್ಟಿಂಗಲ್ಲಿ ಓಡಿಸ್ತಾ ಏನಿದು ಲಾಕೆ ಆಯ್ತಲ್ಲ ಟೈರು, ಅದು ಬಿಟ್ಟು ಬಿಟ್ಟು ಹಿಡಿತೈತಲ್ಲ ಅಂತ ನಾನು ಎ ಬಿ ಎಸ್ ಇರಬೇಕು ಅಂತ. ಪರವಾಗಿಲ್ಲ ನಮ್ಮ ಅಂಕಲ್ಲು ಎ ಬಿ ಎಸ್ ಇರೋ ಗಾಡಿನೇ ತಗೋಬಿಟ್ಟವನೆ ಅಂತ. ಅಯ್ಯೋ.
ಎರಡ್ ಸಾವಿರದ ಹದಿನಾಲ್ಕರ ಮಾಡಲ್ಲ, ಅದು ಯಾವ ಎ ಬಿ ಎಸ್ ಇತ್ತಪ್ಪ ರಾಜ್ಕುಮಾರ್?
ಹಳೆ ಚಲೋ. ಏಯ್ ನಾಷ್ಟ ಮಾಡೋ ನಡಿ ಗುರು, ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಬಂದಿದ್ದೀವಿ.
ಅಲ್ಲಿ ಹೋಗೋಣ ಬನ್ನಿ ಫಸ್ಟು.
ಹ್ಮ್.
ಅದು ಬೆಳಿಗ್ಗೆ ಫೋಟೋ ಹಾಕ್ತಾಯಿಲ್ಲ, ಇಡ್ಲಿಗೆ ವ್ಯಾಲ್ಯೂ. ಮಧ್ಯಾಹ್ನ ಹಾಕಿದ್ರೆ ಅದು ವ್ಯಾಲ್ಯೂ ಇರಲ್ಲ ಇಡ್ಲಿ.
ಇಡ್ಲಿ ಅಲ್ಲ ಪಲಾವ್, ಇಡ್ಲಿನೂ ಸಿಗುತ್ತೆ.
ಅಯ್ಯೋ ಅವತ್ತೆಲ್ಲ ಇಡ್ಲಿ ಇಡ್ಲಿ ತಿನ್ನೋಣ ಅಂದ್ಬಿಟ್ಟು ಇವತ್ತು ಪಲಾವ್ ಅಂತಿದ್ದೀರ ನೀವು.
ಇಡ್ಲಿನೂ ಐತೆ.
ಅಲ್ಲ, ನಾ ಬೇರೆ ಬ್ಲಾಗಲ್ಲಿ ಇಡ್ಲಿ ಅಂತ ಹೇಳ್ತಾವನೆ.
ಅಯ್ಯಯ್ಯೋ,
ಏನು ಕೊಡಿಸ್ತಿದ್ದೀರಾ ಅಂತ ಕರೆಕ್ಟಾಗಿ ಹೇಳ್ರಪ್ಪ ಫಸ್ಟು.
ಪಲಾವ್ ಅಂತ ಪಲಾವ್
ಪಲಾವ್ ಪಲಾವ್.
ಟ್ರೀಟಾ ಇಲ್ಲ ಏನು ಇದು?
ಹಾಂ,
ಹಾಂ,
ಹೇಮಂತ್ ಬ್ರೋ ಟ್ರೀಟ್
ಟ್ರೀಟು
ಬೈಕ್ ಗಾಡಿ ಬರ್ತಾ ಬರ್ತಾ ಫುಲ್ಲು ಗಲೀಜಾಗ್ತಾಯಿದೆ, ಅದರಿಂದ ವಾಶ್ ಮಾಡಬೇಕು. ಬಟ್ ಇಲ್ಲಂತೂ ಫುಲ್ಲು ಡಸ್ಟು, ಬ್ಯಾಕ್ ಮಡ್ಗಾಡಿಲ್ಲ ಅಲ್ಲ, ಅದರಿಂದ.
ಎಲ್ಲ ಇಲ್ಲಿ
ಹಾಂ ತೆಗಿಯಮ್ಮ,
ಕಳಿಸ್ಬೇಕಾ ಇದನ್ನ?
ನೀನು ಕಳ್ಸಲ್ಲ ಅಂತ ನನಗೆ ಗೊತ್ತು, ಆದರೂ ತೆಗಿಸ್ತಾ ಇದ್ದೀನಿ.
ಈ ಕಾಲ್ ಮೇಲೆ ಇಕ್ರಿ, ಆ ಕಾಲ್ ಕೆಳಗಿಕ್ರಿ, ಸ್ಟ್ಯಾಂಡ್ ತೆಗೀರಿ.
ಇರಪ್ಪ, ಬಾ, ಎರಡು ಕಾಲು ಹೆಂಗೋ ಎತ್ತಾಗೈತೆ ಸ್ಟ್ಯಾಂಡ್ ತೆಗ್ದ್ಬಿಟ್ಟು.
ಯಾರು ಎರಡ್ ಕಾಲಲ್ಲ, ಆ ಕಡೆ ಕಾಲ್
ಆ ಆ ಕಾಲ್ ಕೆಳಗಿರ್ಲಿ, ಆ ಕಡೆ
ಹಂಗೆ
ಕೆಳಕಿಡ್ರಿ.
ಕಾಲಿರ್ಲಿ.
ಹಂಗೆ ಹೇಳೋವೆ ಯಾರೇನು.
ಇಲ್ಲ ಇನ್ನಂಗೆ ಬ್ಯಾಲೆನ್ಸ್ ಮಾಡ್ತೀರಾ?
ಏನೋ ಸೌಂಡು
ಈಗ
ಹಾಕೊಂಡಿದ್ದೀನಿ ಫೋನ್.
ಎಲ್ಲ ಮಾಡಿ.
ನಾನು ಆಲ್ರೆಡಿ ಕೊಳ್ಳಿಲ್ಸ್ ಹಾಕ್ದೆ, ಕಾಮಿಡಿ ಆಗೈತೆ ಅಂತಾರೆ ಎಲ್ಲ.
ನಿಮ್ದೇ ಒಂದ್ ದೊಡ್ಡ ಕಾಮಿಡಿ ಆಗ್ಬಿಟ್ಟಿದೆ.
ಆದರೂ ನಾನು ಬಿದ್ದಿ ಬಿದ್ದಿದ ಮೇಲೂ ನಾನು ವೀಡಿಯೋ ಮಾಡಿದ್ದೀನಿ. I am a great.
Great vlog.
ಎಲ್ಲಿದೆಯಪ್ಪ? ಓಹೋ, ಅರೇ ಯಾರು,
ರೈಡಲ್ಲೆಲ್ಲ ಅವೆಲ್ಲ ಮಾಡಂಗಿಲ್ಲಮ್ಮ.
ಏ ಯಾರು ಏನು ಮಾಡ್ತವ್ರೆ? ಓಕೆ, ಈಗ ಫೋಟೋಶೂಟ್ ಮುಗೀತು, ಈಗ ಹೊರಡ್ತಾ ಇದ್ದೀವಿ ಟಿಫನ್ಗೆ, ಇಡ್ಲಿ ತಿನ್ನೋಕ್ಕೆ ಹೋಗೋಣ. ಹೇಗಿದೆ ಇಡ್ಲಿ ನೋಡಬೇಕು. ಟೈಮ್ ಆಲ್ರೆಡಿ ಈಗ ಎಂಟು ಇಪ್ಪತ್ತಾಯಿತು. ಇದೇನು ಇಡ್ಲಿ ಕೊಡ್ತಾರೋ ಕೊಡೋಲ್ಲ ಅದು ಗೊತ್ತಾಗಲ್ಲ. ಏ ಯಾರು ಮಾಷಾ ಅಲ್ಲ. ಅಯ್ಯೋ, ಆಲ್ರೆಡಿ ಇವಾಗ ಹುಣಸೂರು ರೀಚ್ ಆಗಿದ್ದೀನಿ. ಬಟ್ ಹೋಟೆಲ್ ಮಾತ್ರ ಸಿಗ್ತಿಲ್ಲ. ಯಾವ ಹೋಟೆಲ್ ಇಲ್ಲಿ ಚೆನ್ನಾಗಿಲ್ಲ ಅಂದರೆ ಮಾತ್ರ ಮಹಾ ಫೈನಲಿ ಡೆಸ್ಟಿನೇಷನ್ ರೀಚ್ ಆಗ್ತಾ ಇದೀವಿ, ಸಿದ್ದರಾಜು ಪಲಾವ್ ಅಂತ. ಮಾಮ್ಸ್ ಇದಾನಾ? ನನ್ನ ಗಾಡಿ ಯಾಕೋ ಎ ಬಿ ಎಸ್ ವರ್ಕ್ ಆಯ್ತಲ್ಲ bro, A B S work ಆಯ್ತಲ್ಲ.
ಎ ಬಿ ಎಸ್ ವರ್ಕ್ ಆಯ್ತಲ್ಲ, ಎ ಬಿ ಎಸ್ ಇಲ್ವಲ್ಲ ಗಾಡೀಲಿ.
ಯಾರು ಹೇಳಿದ್ದು ನಿಂಗೆ ಎ ಬಿ ಎಸ್ ಹಾಕ್ಸಿದ್ದೀವಿ ನಾವು? ಇದೇ ಹೋಟೆಲು ಬಂತಾ?
ಇಲ್ಲೆಲ್ಲೋ ಹಂಪ್ ಬರ್ತಾ ಇದ್ದಂಗೆ ಆಫ್ ಮಾಡ್ಕೊಂಬಿಟ್ಟ ಗಾಡಿನ.
ನಾನಾ?
ಓ ಇಲ್ಲ ಇಲ್ಲ, ಇನ್ನು ಹಿಂದೆ ಒಂದು ಸೆಕೆಂಡ್ ಹಿಂದೆ.
ಗಾಡಿ ಏನಾಗಿರೋದು ಗೊತ್ತಾ? ಆ ಹಂಪಲ್ಲಿ ನನ್ನ ಗ್ಲೌಸ್ ಟಚ್ ಆಗಿ ಕಿಲ್ ಸ್ವಿಚ್ ಹಾಕ್ಬಿಟ್ಟಿರೋದು ನಂದು.
ಯಾರು? ಅಯ್ಯ ಯಾರು ಗುರು ಗ್ರೂಪಲ್ಲಿ ಹಾಕಿ ಮೆಸೇಜು? ನೀವೇನಾ?
ನಾನು ನಾನೇ ನಾನೇ
ಇಲ್ಲ ಇಲ್ಲ ಇಲ್ಲ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಆಫ್ ಆಗೋಯ್ತು ಗಾಡಿ.
ಇಲ್ಲಿ ನಾನು ನೀನು ಹಾಕಿದ್ದು ನನಗೆ ಕೇಳಿಸ್ತು ಅಲ್ಲಿ.
ಕೇಳಿಸ್ತಾ?
ಹಾಂ
ನನ್ನ ಗಾಡಿ ಆಫ್ ಆಗಿದ್ದಾ?
ಗಜಂದು ಗಜೋ. ಈ ಹೋಟೆಲ್ ಹುಣಸೂರ್ ಹತ್ರ ಇರೋದು, ಮಂಜುನಾಥ ಟೆಂಪಲ್ ಹತ್ರ, ನಿಯರ್ ಬೈ. ಈ ರೋಡ್ ನೋಡಿರ್ತೀರ ಆಲ್ಮೋಸ್ಟ್ ಕುಶಾಲನಗರ ಹೋಗ್ಬೇಕಾದ್ರೆಲ್ಲ. ಬಟ್ ಇದೇ ಹೋಟೆಲ್ಲು ಚೆನ್ನಾಗಿದೆ ಅಂತ ನಮ್ಮ ಹುಡುಗ ಹೇಳಿದ್ದಾನೆ, ನೋಡೋಣ ಹೋಗಿ ಟೇಸ್ಟ್ ಹೇಗಿದೆ ಅಂತ. ಏನು
ಎದ್ರುಕೊಂಬಿಟ್ಟೆ, ಓ ನಂದು ಆಗ್ಬಿಡ್ತಾ ಅಂತ.
ಎನ್ ಎನ್ ಎಸ್ ಏನೋ ಪ್ರಾಬ್ಲಮ್ ಇದೆಯಂತೆ ಅದು.
ಎನ್ ಎಸ್ ಏನಪ್ಪ ಪ್ರಾಬ್ಲಮ್ಮು? ಬಜಾಜ್ ಕಂಪ್ಲೇಂಟ್ ಮಾಡೋಣ ನಡಿಯಪ್ಪ.
ಅದೇ ಒಳಗಡೆ ರಬ್ಬರ್ ಐತಲ್ಲ ಟ್ಯಾಂಕುದು, ಅದು ಬಂದ್ಬಿಟ್ಟು ಏರ್ ಫ್ಲೋ ತಡೀತಲ್ಲ.
ಹಾಂ ಹೌದಾ?
ಹ್ಞೂ, ಅದು ಬೇರೆ ಫಾಸ್ಟಾಗಿ ಹೋಗ್ತಾ ಇದ್ನಲ್ಲ.
ನೀನು ಯಾವಾಗ ತಾನೇ ನಿಧಾನಕ್ಕೆ ಹೋಯ್ತೀಯೋ?
ಏ ನಿಮ್ಮ ಜೊತೆ ಬಂದಾಗ ಆದಷ್ಟು ನಿಧಾನಕ್ಕೆ ಹೋಯ್ತು.
ಓ ಆದಷ್ಟು ನಿಧಾನ ಅಂತೆ. ನಿಮ್ಮ ಮಾವ ನಮಗೆ ಕಂಪ್ಲೇಂಟ್ ಮಾಡೋದೇ ಇತ್ತು.
ಇರಲಿ ನಮ್ಮ ಭಾವ ಅವರು ಅವ್ರ ವಿಡಿಯೋಸ್ ನೋಡ್ಬಿಡವ್ರು ಅದಕ್ಕೇನೆ.
ಹೋಟೆಲು ಸ್ಮಾಲ್ದಾಗಿದೆ, ಚಿಕ್ಕದಾಗಿದ್ರೆ ಚೆನ್ನಾಗಿದೆ. ಹಾಂ ಆಲ್ಮೋಸ್ಟು ಚೆನ್ನಾಗಿ ಇಟ್ಟವ್ರೆ. ಫೈನಲಿ ಟಿಫನ್ ಮುಗಿಸಿದ್ದೀನಿ. ಬಟ್ ಆ್ಯಾವ್ರೇಜಲ್ಲಿ ಇತ್ತು ಫುಡ್ಡು. ಬಟ್ ಹೇಳ್ದಷ್ಟೇನು ಆ ಥರ ಏನು ಫೀಲ್ ಇಲ್ಲ. ಬಟ್ ಒನ್ ಟೈಮ್ ವಿಸಿಟ್ ಮಾಡ್ಬೋದು ಅಷ್ಟೇ.
ಇದೆ.
ಆದರೂ ಟಿಫನ್ ಅಷ್ಟೊಂದೇನು ಇಷ್ಟ ಆಗಿಲ್ಲ. ಬಟ್ ನಮ್ಮ ಬ್ರೋ ಹೇಳಿದ್ದ ಥರ ಏನಿಲ್ಲ. ಇಡ್ಲಿ ಸ್ವಲ್ಪ ಏನೋ ಇನ್ನೂ ಬೆಂದೇ ಇಲ್ಲ, ಚಿಕನ್ ಅಂತೂ ಇನ್ನೂ ಬೆಂದಿಲ್ಲ. ಅದು ತಿಂದರೆ ನನಗಂತೂ ಹೊಟ್ಟೆ ಹಿಡ್ಕೊಳ್ಳೋದು. ಮೊದಲೇ ಗರುಣ್ ಬಸ್ಸಲ್ಲಿ ಸರಿ ಇಲ್ಲ, ಎದೆ ಮೇಲೆ ಬಿಡ್ತಾರೆ ಗಾಡಿ. ಇವನ್ನೆಲ್ಲ ದಾಟಿ ನಾವು ಓಡಿಸ್ಬೇಕು ಅಂದರೆ ಭಯ ಆಗುತ್ತೆ. ಅದ್ರಲ್ಲಿ ಬೇರೆ ಸೂರ್ಯ ಬೇರೆ ಬಂದ. ಸೂರ್ಯ ಯಾಕಪ್ಪ ಬಂದೆ ನೀನು?
ಹೌದು. ಹಾಂ, ಮತ್ತೆ ಸಿಗೋಣ ನೆಕ್ಸ್ಟ್ ರೈಡಲ್ಲಿ.
ಸಿಗೋಣ,
ಬಾಯ್, ಹುಷಾರಾಗಿ ಹೋಗು ಮನೆಗೆ.
ಸರಾಗಿ ಹೋಗು ಬ್ರೋ.
ಹಲೋ,
ಆ್ಯಂಡ್ ಈವನ್ ನಂದು ಬಿಟ್ಸ್ಗಳಿದ್ರೆ ದಯವಿಟ್ಟು ಕಳಿಸಿ.
ಯಾರನ್ನ?
ಬಿಟ್ಸ್ ಏನೋ ರೆಕಾರ್ಡ್ ಆಗಿದ್ರೆ ಫ್ರಂಟಲ್ಲಿ ಹೋಗ್ತಾ ಇರೋದು.
ಸಿಗೋಣ
ಬಾಯ್
ಓಕೆ, ಬಾಯ್ ಬಾಯ್.
ಸಿಗೋಣ ಬ್ರೋ, ಬಾಯ್.
ಅಪ್ಪ, ಫೋಟೋಗಳು ಕಳ್ಸಪ್ಪ ಜಲ್ದಿ.
ಹಾಂ, ಮನೆ ಹೋಗಿ ಕಳಿಸ್.
ಹಂಗಂತೀಯ ಬೆಂಗ್ಳೂರು ಹೋಯ್ತೀಯ?
ಇಲ್ಲ ಇಲ್ಲ, ಹೋಗಲ್ಲ. ಎಲ್ಲರೂ ಸೇಮ್ ಆಲ್ಮೋಸ್ಟ್ ಹೋಗೋದು, ಎಲ್ಲರೂ ಸೇಮ್ ತಾನೆ ಆಲ್ಮೋಸ್ಟ್ ಹೋಗೋದು.
ಹಾಂ, ಏನು?
ಸ್ಟ್ರೈಟ್ ಹೋಗಿ ರೈಟ್ ತಾನೆ.
ಹಾಂ, ಫುಲ್ ಸ್ಟ್ರೈಟ್ ಹೋಗು, ಮೇಲೆ ಫ್ಲೇವರ್ ಆಯ್ತು.
ಹ್ಞೂ.
ನಿಧಾನ ಇದೆ, ಹೋಗು, ಏನು ಸಮಸ್ಯೆ ಇಲ್ಲ. ಫಾಸ್ಟಾಗಿ ಹೋಗ್ಬೇಕಂದ್ರೆ ಅದು. ನಾನು ಲೆಫ್ಟ್ ಹೋಗ್ತೀನಿ, ನೀ ಸ್ಟ್ರೈಟ್ ಹೋಗು. ಅವನು ಹೋಗ್ತಾನೆ ನೋಡು, ರೋಷನ್, ಅವನ ಜೊತೆ ಹೋಗು. ರೋಷನ್ ರೋಷನ್ ಓಕೆ ಬಾಯ್. ಎಲ್ಲಿದ್ದೀರಪ್ಪ?
ನಾನು ಇಲ್ಲಿ ಸೈಟ್ ಹತ್ರ ಇದೆ.
ಅಲ್ಲೇ ಇರು, ಬರ್ತೀನಿ. ಅದಕ್ಕೆ ಮುಗೀತು ಆಲ್ರೆಡಿ, ಆಲ್ರೆಡಿ. ಏ ನೀ ಬೇರೆ ಅಲ್ಲೇ ಬರ್ತೀನಿ ಅಂತ ಯಾವ ಬರೋದು? ಹಾಂ, ಏನೇರು ಬರೋ ಸಮಯ ಇದೆ. ಎಲ್ಲಿ ಅವರು? ನಾವು ಆಲ್ರೆಡಿ ರೀಚ್ ಆಗಿದ್ದೀವಿ ಈಗ ಸುಜಿತ್ ಮನೆ ಹತ್ರ. ಬಟ್ ಗಾಡಿ ಯಾಕೆ ಆಫ್ ಆಯ್ತೈತೆ? ಮನೆ ಹತ್ರ ಬರ್ತಾ ಇದ್ದಂಗೆ ಆಫ್ ಆಗೋದು.
ಇದೇ ಸುದೀಪ್ ಮನೆ ಹೊರಗಡೆ. ಇದೇ ಅವ್ರ ಮನೆ ಕಟ್ತಾ ಇರೋದು. ಬಟ್ ಅವನೆಲ್ಲೋದ?
ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ.
ಯಾರ ಜೊತೆ ಮಾತಾಡ್ತಾವ ಅವನು? ಬರೀ ಬ್ಯುಸಿ ಮಾಡ್ಕೋತಾವನಪ್ಪ.
ನೀವು ಕಾಯಬಹುದು ಅಥವಾ ಪುನಃ ಕರೆ ಮಾಡಿ. आपने जिस व्यक्ति को कॉल किया है वो अभी।
ಹಲೋ
ಲೋ, ಯಾರ ಜೊತೆ ಮಾತಾಡ್ತಿದ್ದಿ ಇಷ್ಟೊಂದು ಬ್ಯುಸಿ?
ಮಾಚಪ್ಪ,
ಎಲ್ಲಿದ್ಯಾ?
ಇಲ್ಲೇ ಮನೆ ಸೈಟು.
ನಾನೆಲ್ಲಿದ್ದಾನೋ? ನಿನ್ನ ಗಾಡಿ ಹತ್ರ ಇಲ್ವಾ ಇಲ್ಲಿ?
ಬಂದೆ, ಕೆಳಗೆ ಬಂದೆ ಈಗ.
ಹಾಂ, ಬಾ ಅಂದರೆ ಬರಲೇ ಇಲ್ಲ ನೀನು.
ಇಲ್ಲಿ
ಇವಾಗೇನು ಬಂದು ಕಟ್ತಾವ್ರೆ ಕಬ್ಬಣನ?
ಎಲ್ಲ ಬಿಚ್ಚಾಕು, ಎಲ್ಲ ಬಿಚ್ಚಾಕು.
ಹಾಂ, ಬಿಚ್ಚಾಕಿದ್ರು ಏನ?
ಹ್ಞೂ, ಹಿಂಗು
ಏ, ಎರಡು ಒಂದೇ ಕಲರ್ ಆಗ್ಬಿಟ್ರೆ ನಾನು ಕಲರ್ ಚೇಂಜ್ ಮಾಡ್ತೀನಿ ಗಾಡಿನ ನೋಡು.
ಯಾವ ಕಲರ್ ಹಾಕ್ತಿ? ಏಯ್, ಅವ್ನಿಗೆ ಆರ್ಡ್ರ್ ಕೊಡು, ಸ್ಟಿಕ್ಕರಿಂಗ್ ಚೇಂಜ್ ಮಾಡಿಸ್ಕೋ. ಬರೀ ಸ್ಟಿಕ್ಕರಿಂಗ್ ಇದು ಮಾಡು.
ಯಾಕೆ ಈ ಗಾಡಿಗೆ ಏನೇನು ಹೊಸ್ತಾಕಿದ್ದೀನಿ ಗೊತ್ತಾ? ಈಗ ಬಿದ್ದಿದಾಗ
ಹ್ಞೂ
ಇದೊಂದು ಹೊಸ್ತಾಕಿದ್ದೀನಿ, ಇದೊಂದು ಹೊಸ್ತಾಕಿದ್ದೀನಿ, ಎರಡೇ ಹಾಕಿರೋದು.
ಹ್ಞೂ ಹ್ಞೂ ಹಾಂ, ಇದೆಲ್ಲಿ ದೆಂಗದೆ?
ಇನ್ಯಾವ ಇದು ಮನೇಲಿ ಸ್ಟಾಕ್ ಮಡಗಿದೆ ಒಂದು,
ಏ ನಂಗೆ ಕೊಡು.
ನಿನಗೆ ಕೊಡಬೇಕಾಯ್ತಲ್ಲ ಅದು.
ಹಾಂ
ಇದು ಎಲ್ಲಿ ಕಟ್ಟಾಗಿತ್ತು, ಐಟಮೇ ಇಲ್ಲ ಶೋರೂಮಲ್ಲಿ.
ಹಾಂ ಹ್ಞೂ
ಎಲ್ಲ ಹೋದೆ ಗುಜರಿಗೆ, ಒಟ್ನಲ್ಲಿ ರೈಡ್ ಮಾಡಬೇಕಷ್ಟೆ.
ಹ್ಞೂ ಹಾಂ,
ಎಲ್ಲ ತುಂಬ್ಕೊ ಬಂದೆ.
ಇಲ್ಲಿಗೆ ಪ್ಲಾಸ್ಟರ್ ಹೊಡೆಯೋದಲ್ವಾ?
ಎಲ್ಲಿಗೆ ಹೊಡಿಬೇಕು?
ಇಂಡಿಕೇಟ್ರ್ ಎರಡು ದೆಂಗಿಸ್ಬಿಟ್ಟವೆ.
ಇಂಡಿ ಇಂಡಿಕೇಟ್ರ್ ಗ್ಲಾಸ್ ಹೊಡೆದೋಗೈತೆ ಅಷ್ಟೇ ಗುರು.
ಈ ಗ್ಲಾಸ್ ಎಲ್ಲಿಂದ ತದ್ದಿಯಪ್ಪ?
ಅದಕ್ಕೆ ಮಾ ಪ್ರಜ್ವಲ್ಗೆ ಹೇಳಿದ್ದೀನಿ ಮಾಡಿಸ್ತೀನಿ ಅಂದವನೇ ಗ್ಲಾಸು.
ಗ್ಲಾಸ್ನ?
ಹ್ಞೂ, ಏಳ್ನೂರು ರೂಪಾಯಿ ಒಂದು ಇಂಡಿಕೇಟ್ರ್, ಅದು ವೇಸ್ಟ್ ಆಗಲ್ವಾ ದುಡ್ಡು?
ಹ್ಞೂ, ಏನು ಇಲ್ಲೆಲ್ಲ ಉರ್ಚೋಗಿತ್ತ ಬಿದ್ದರೆ ಇಟ್ಕೆ ಹೆಂಗ್ ಪಲ್ಟಿ ಹೊಡೆದಿದೆಯಾ?
ಹ್ಞೂ, ಇಲ್ಲಿ ಇಲ್ಲಿ ಗಂಟೆ ಬಿದ್ದೈತೆ.
ಗಾಡಿನೇ ಹೋಗ್ಬಿಟ್ಟೈತೆ ಪಲ್ಟಿ.
ಇದು ಬೇರೆ, ಇದು ಬೇರೆದಾಗ್ತೆ.
ಫ್ರಂಟ್ ರಪ್ಪ ಅಂತ ಹೊಡೆದಿರಂಗೆ ಇದೆಯೇ, ಫ್ರಂಟ್ ಬ್ರೇಕ್ ಹಿಡ್ದಿರಂಗೆ ಇದೆಯೇ.
ಹಾಂ,
ಡೂಮ್ ಬರೀ ಸ್ಕ್ರ್ಯಾಚ್ ಆಗಿದ್ದ
ಏ ಗಾಡಿನೇ ತೊಳೆದಿಲ್ಲ, ಒಟ್ನಲ್ಲಿ ರೈಡ್ ಮಾಡಬೇಕು ಅಂತ ತೆಗ್ದಿದ್ದು ನಾನು.
ಬರುವೆ ಎಲ್ಲಿ ಇಲ್ಲಿ ಎಷ್ಟು ಬೇಗ ಮುಗೀತೆ ಅಂದಿದ್ರೆ ಬರ್ಬಿಡೋದು. ನಾ ಬ್ರೇಕ್ಫಾಸ್ಟ್ ರೈಡು ಹನ್ನೆರಡು ಗಂಟೆನಾರು ಆಯ್ತು ಅಂತಂದೆ.
ಏ ಅಷ್ಟೊತ್ತೇನಾಗಲ್ಲ. ಹಿಂದೆ ಏರಿಲ್ವಾ ಗಾಡಿ?
ಹಂಗೆ ಕಾಣ್ತೋ ಬಟ್ಟೆ.
ಆಯ್ತಲ್ಲ ಏರು, ಇನ್ನೆಷ್ಟು ಬೇಕು ನಿಮಗೆ ರೈಡ್ ಮಾಡೋಕ್ಕೆ?
ಮಧ್ಯೆ ಸಮದೈತೆ.
ಏಯ್ ಇರಪ್ಪ, ಈಗಲೇ ಟೈರೆಲ್ಲ ಕೇಳಬೇಡ, ಅದು ಬೇರೆ ಬ್ರ್ಯಾಂಡ್ ಟೈರು ಅಪೋಲೋ ಅದು.
ಅಪೋಲೋ ಅದೇ ಇಲ್ಲಿ ಮಧ್ಯೆ ಸಮದೆ, ಇಲ್ಲಿ ಬರ್ರಿ ಇಷ್ಟು.
ಇಲ್ಲೋಡು
ಹ್ಞೂ ಏನು ಇಲ್ಲ, ಇನ್ನೇನು ನಿನ್ನ ಬ್ಯಾಗ್ ನೋಡು,
ಬ್ಯಾಗೆಲ್ಲ ಫುಲ್ಲು ಡಸ್ಟು.
ಸೀಟ್ ಕವರ್ ಹೊಲಿಸ್ಬಿಡು. ಈ ಗ್ಯಾಪ್ಗೆ ಪೀಸ್ ಕೊಡ್ತಾನೆ, ಅಂದು ಕೊಡ್ತಾನಲ್ಲ ಹಂಗೆ.
ಚಿಕ್ಕಮ್ಮತಾಯಿ ಬೆಟ್ಟದಲ್ಲಿ ಅಲ್ಲೆಲ್ಲ ಹರಿದ್ದು, ಈಗ ಬರ್ಬೇಕಾದ್ರೆ ಇಲ್ಲಿ ಅಲ್ಲೋಡು ರೋಡು.
ಹಾಂ ಏನು ಹುಸಿ ಪವರ್ ಆಯ್ತಾ ಇದು?
ಪವರಾ? ಪವರ್ ಬಗ್ಗೆ ಮಾತಾಡೋಂಗಿಲ್ಲ, ಪವರ್ ಸ್ಟಾರ್ ಥರ. ಅಲ್ಲಿ ಸ್ಕ್ರೂನೇ ಹಾಕಿಲ್ಲ ಗುರು.
ಇಲ್ಲೂ ಹಾಕಿಲ್ಲ ನೀನು,
ಎಲ್ಲಿಗೆ? ಅಲ್ಲೂ ಹಾಕಿಲ್ಲ.
ಈ ಕಡೆಗೆ ಹಾಕೇ ಇಲ್ಲ, ಇಲ್ಲೂ ಹಾಕಿದ, ಇದು ಟೈಟ್ ಮಾಡಿಲ್ಲ.
ಟೈಟ್ ಮಾಡಿಲ್ವಾ?
ಎಲ್ಲಿ ಇದು
ಬರೋ ಜನರೇಟಲ್ಲಿ ಮಾಡೇ ಇಲ್ಲ.
ಎಲ್ಲೂ ಉದ್ರೋಗಿಲ್ವಲ್ಲ ನಿನಗೆ?
ಏಯ್ ನಾವು ನಮ್ಮ ಗಾಡಿ ರೆಡಿ ಮಾಡ್ಕೊಳ್ಳಲ್ವಾ?
ನೀಟಾಗಿ ಮಾಡ್ಬೇಕು ನೀನು. ನೀವು ಮಾತ್ರ ಬಿಳಿ ಹ್ಯಾಂಡ್ಲ ಸಿಗಿಸ್ಕೊಬಿಡಿ, ನಮಗೆ ಕರ್ರಿ ಹ್ಯಾಂಡ್ಲ್ ಹಾಕ್ಬಿಟ್ಟು.
ತಿಂಡಿ ಮಾಡ್ದೆ ಈಗ? ಹಾಂ ಸಿಲ್ವರ್
ನಂದೇ ಇದು.
ಹೆಂಗೆ ನಿಂದು? ಇದು ನಿಂದ?
ಹ್ಞೂ ಅಣ್ಣ ಇಲ್ಲಿ ನೋಡೋಣ, ಕರೆ ನೋಡ, ಹ್ಯಾಂಡ್ಲ ಉದ್ದೊಂಕ ಐತೆ.
ಅದು ಹೆಂಗೆ ಹೇಳ್ತೀಯ? ಹೌದು, ಇಲ್ಲ ನನಗೇನು ಅಷ್ಟು ಇದಿಲ್ಲ.
ಅಷ್ಟಿಲ್ಲ, ಸ್ವಲ್ಪ ಆ ಕಡೆದು.
ಹೌದಾ? ಇದು ನಿಂದ ಹ್ಯಾಂಡ್ಲೋವರು?
ಹಾಂ ಇನ್ನೇ ನೀನೇ ತಾನೇ ಚೇಂಜ್ ಮಾಡ್ದಾನ ಹ್ಯಾಂಡ್ಲ್ ಓವರ್ ನಾನಂದು.
ಮತ್ತು ನನ್ನ ಹತ್ರ ಎಲ್ಲೈತು?
ಈ ಸಲ ಕೊಟ್ಟಾಗ ಹೊಸ ಹ್ಯಾಂಡ್ಲು ಹಾಕು ಹಾಕು ಅಂದೆ.
ಹಾಂ
ನೀನೇನಂದೆ, ನನ್ನ ಹತ್ರ ಒಂದು ಎರಡು ಬ್ಲ್ಯಾಕ್ದು ಇವಾಗ ಬೆಂಡ್ ತೆಗಿಸೋದು ಅಲ್ಲ ಸಿಲ್ವರ್ದು, ಅದಕ್ಕೆ ಬ್ಲ್ಯಾಕ್ ಸ್ಪ್ರೇ ಮಾಡ್ಬಿಟ್ಟು ಹಾಕಬತ್ತೀನಿ ಬಿಡು ಅಂದೆ. ಸ್ಪ್ರೇ ಆಮೇಲೆ ಮಾಡಿದೆ.
ಆಯ್ ಬೇಡ ಆಯ್ತು ಬಿಡು, ನಾನು ಬ್ಲ್ಯಾಕ್ ಐತೆ ಅಂತ ಇನ್ನೂ ಒಂದು ಜಂತ್ರಿ ಇದು, ಅದು ಹಾಕ್ತೀನಿ.
ಬೇಡ, ಬೆಂಡ್ ಐತೆ, ಚೇಂಜ್ ಮಾಡ್ಕೊ ಅಷ್ಟೇ. ಇಲ್ಲ ಬೆಂಡ್ ತೆಗಿಸು.
ನಾನು ಇಲ್ಲೇ ಹಾಕ್ತೇನೆ ನಂಬರ್ ಪ್ಲೇಟ್ ಕೆಳಗೆ,
ಹ್ಞೂ ಅದೇ ಬೆಟರು.
ಪೊಲೀಸರು ಕಾಣಲ್ಲ.
ವಾ ನೀನು ಯಾವ್ದೋ ಇಲ್ಲಿದೆ ದೆಂಗ್ಬಿಟ್ಟು ಇಲ್ಲಿದ್ದು ಇಲ್ಲಿಗೆ ಹಾಕಬಿಟ್ಟಿದೀಯಾ?
ಆಸೆ
ನಮಗೆ ಮಾತ್ರ ಸ್ಪ್ಲೆಂಡರ್ದ ಎಲ್ಲ ಚೆನ್ನಾಗೈತಪ್ಪ, ಸ್ಪ್ಲೆಂಡರ್ದ ಹಾಕಿದ್ರು
ಅದು ಬೆಂಡಾಗೈತೆ ಅಷ್ಟೆ.
ನೀಟಾಗೈತೆ. ನಾನು ಅದನ್ನೇ ಅಲ್ಲಿಗೆ ಹಾಕ್ಬಿಟ್ಟು ಹಾಕೊಳ್ಳೋದು ಇದು ನಿನಗೆ,
ಹ್ಞೂ
ನೀನೇ ಇದಾಗಾಯ್ತು. ಏ ನೀನು ಕೆಳಗಡೆ ಇದಿಲ್ಲ ಮಾಫು ಕೆಳಗಡೆ.
ಏನ ಫ್ಲಾಪ್ ಇಲ್ವಾ?
ಹ್ಞೂ ಹ್ಞೂ ಫ್ಲಾಪ್ ನೀನು.
ಏ ಅಲ್ಲಿ ಎಲ್ಲಿ ರೈಡ್ ಮಾಡ್ತೀಯ ಬಿಡು, ರಾಮೇಶ್ವರಂ ರೈಡ್ ಮಾಡ್ಬೇಕಾದ್ರೆ ರೆಡಿ ಮಾಡೋ ಬಿಡು.
ಹಾಂ
ನಾನು ಬುಲೆಟ್ ಎತ್ತೀನಿ ರಾಮೇಶ್ವರಂಗೆ,
ಓಕೆ
ಅದ್ರಲ್ಲಿ ಫೈನಲ್ ಟಚ್ ಅದೇ ಕೊಡಬೇಕು.
ಸರಿ, ಡಿಸ್ಪ್ಲೇಟ್ ರೆಡಿ ಮಾಡೋದು ಅದೇ ಹಿಂಗೋ.
ಬಾಯ್. <laughs> ಓಕೆ, ಇಲ್ಲಿಗೆ ಈ ರೈಡ್ನ ಮುಗಿಸೋ ಸಮಯ ಬಂದಿದೆ. ಬಟ್ ರೈಡ್ ಮಾತ್ರ ಅಲ್ಟಿಯಾಗಿತ್ತು. ಬ್ರೇಕ್ಫಾಸ್ಟ್ ಅಷ್ಟರಲ್ಲೇ, ಬಟ್ ಒಂದು ಒಳ್ಳೆ ಮೂಡ್ ಚೇಂಜ್ ಆಯಿತು. ಏನು
ಹುಣ್ಸೂರ್ಗೆ ಹೋಗಿದ್ದು ಬಂದ್ಯಾ?
ಹ್ಞೂ
ಎಲ್ಲ ಆಯ್ತಾ ರೌಂಡು?
ಯಾವುದೋ ಬಾಕಿ ಇಲ್ಲ, ನೆಕ್ಸ್ಟ್ ರೈಡ್ ಹೋಗ್ಬೇಕು.
ಯಾವ ರೈಡ್ಗೆ ಹೋದಯ್ಯ? ಮೆಟ್ರೋ ಹೋಗ್ಬಿಡ್ತೀನಿ.
ಅಯ್ಯೋ.
ಎಲ್ಲಾರ ಹೋಗಿದ್ದು ನಾನು ಎಲ್ಲಾರ ಕಣ್ಣು ಮರೆಯಾಗ ಹೋಗ್ತಾ ಇರ್ತೀನಿ.
ಸರಿ, ಯಾಕೆ ಅಳ್ತಿದ್ಯಾ? ಅಳ್ಬೇಡ.
ಆ ದೇವ್ರ ನಿನ್ಗೆ ಯಾವಾಗ ಬುದ್ಧಿ ಕೊಡ್ತಾನೋ?
ನಾನ್ ಯಾವ್ದ್ರ ಮೇಲೆ ಆಣೆ ಮಾಡ್ಲಿ ಹೇಳು? ಸರಿ, ಯಾಕೆ ಅಳ್ತಿದ್ಯಾ? ಅಳ್ಬೇಡ.
ಆ ದೇವ್ರ ನಿನ್ಗೆ ಯಾವಾಗ ಬುದ್ಧಿ ಕೊಡ್ತಾನೋ?
ನಾನ್ ಯಾವ್ದ್ರ ಮೇಲೆ ಆಣೆ ಮಾಡ್ಲಿ ಹೇಳು?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ.